ಕೆಂಗೇರಿಯಿಂದ ಮೈಸೂರು ಚಲೋ ಪಾದಯಾತ್ರೆ ಇಲ್ಲಿಂದ ಅಧಿಕೃತವಾಗಿ ಪ್ರಾರಂಭ ಆಗುತ್ತೆ. SC STಯ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ದುರ್ಬಳಕೆ ಆಗಿದೆ. ಬಡವರಿಗೆ ಸಿಗಬೇಕಾಗಿದ್ದ ನಿವೇಶನ ಅಧಿಕಾರದ ದುರುಪಯೋಗ ಮಾಡಿ ತಮ್ಮ ಮನೆಗೆ ಹಂಚಿಕೆ ಮಾಡಿಕೊಂಡಿರುವಂತಹ ಹಗರಣಗಳು. ಸ್ವಯಂ ಪ್ರೇರಿತರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ.
ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ಮತ್ತು ಜೆಡಿಎಸ್ನವರು ಮುಡಾದಲ್ಲಿ ನಡೆದಿರುವಂತಹ ಹಗರಣಗಳ ವಿರುದ್ಧ ಈಗ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನ 3ರಿಂದ ಆರಂಭಿಸುತ್ತಿದ್ದಾರೆ. ಇದಕ್ಕೆ ಸಮರೋಪಾದಿಯಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ನಡೆಯುತ್ತಿವೆ. ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಈ ಒಂದು ಪಾದಯಾತ್ರೆ ನಡೆಯುತ್ತದೆ. ಬಿಜೆಪಿ ಮತ್ತು ಜೆಡಿಎಸ್ನವರು ಜಂಟಿಯಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ಈ ಒಂದು ಮುಡಾದಲ್ಲಿ ಅಕ್ರಮವಾಗಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಪತ್ನಿಯವರಿಗೆ ಸೈಟ್ಗಳನ್ನ ಮಾಡಲಾಗಿದೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಕೂಡಲೇ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ನೀಡಬೇಕು ಹಾಗೂ ಹಲವು ರೀತಿಯಾದಂತಹ ಅಕ್ರಮಗಳು ನಡೆಯುತ್ತಿವೆ ಅಂತೇಳಿ ಆರೋಪಿಸಿ ಈ ಒಂದು ಪಾದಯಾತ್ರೆಯ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ರಣಕಹಳೆಯನ್ನ ಬಿಜೆಪಿಯವರು ಆರಂಭಿಸಿದ್ದಾರೆ. ಈ ಒಂದು ಪ್ರತಿಭಟನೆಯ ಯಾವ ರೀತಿಯಾಗಿ ನಡೆಯುತ್ತೆ ಮತ್ತು ಬೆಂಗಳೂರಿನ ಕೆಂಗೇರಿ ಸಮೀಪದಲ್ಲಿರುವಂತಹ ಈ ಒಂದು ಆವರಣದಲ್ಲಿ ಬೃಹತ್ ಬಹಿರಂಗ ಸಭೆ ನಡೆಯುತ್ತದೆ. ತದನಂತರ ಇಲ್ಲಿಂದ ಪಾದಯಾತ್ರೆಯನ್ನು ಹೊರಡಲಿದ್ದಾರೆ. ಇದರಲ್ಲಿ ಜೆಡಿಎಸ್ನ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿರವರು, ಹಾಗೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ ವಿಜಯೇಂದ್ರರವರು, ಹಾಗೆ ಎಲ್ಲ ಶಾಸಕರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಪ್ರತಿಭಟನೆಯ ಈ ಒಂದು ವೇದಿಕೆ ಯಾವ ರೀತಿಯಾಗಿ ತಯಾರಾಗ್ತಿದೆ ಅನ್ನೋದನ್ನ ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರರವರು, ಹಾಗೆಯೇ ಮಾಜಿ ಶಾಸಕರಾದಂತಹ ನಂದೀಶ್ ರೆಡ್ಡಿರವರು, ಹಾಗೆಯೇ KRIDL ಮಾಜಿ ಅಧ್ಯಕ್ಷರಾದಂತಹ ರುದ್ರೇಶ್ ಅವರು ಈ ಒಂದು ಸಿದ್ಧತೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಪಾದಯಾತ್ರೆಯ ವಿವರಣೆಗಳನ್ನು ಕೂಡ ಮುಖಂಡರುಗಳು ಹಂಚಿಕೊಂಡಿದ್ದು ಹೀಗೆ.
ಸ್ಟಾರ್ಟ್ ಮಾಡಿದ್ದಾರೆ ರಾಮನಗರದವರೆಗೂ.
ಇಲ್ಲ, ವೆನ್ಯೂ ಅಲ್ಲ, ಇಲ್ಲ, ಮೇನ್ ರೋಡಿಗೆ ಹೋಗೋರು ಬರೋ ಗೊತ್ತಾಗುತ್ತೆ.
ಇಲ್ಲಿ ಇವಾಗ ರಾತ್ರಿ ಕಟ್ಸೋಣ, ರಾತ್ರಿ ಕಟ್ಸಿ. ರಾತ್ರಿ ಕಟ್ಸಿ ರೆಡಿ ಮಾಡಿಸ್ತಾ ಇದ್ದಾರೆ.
ಸೊ ಫಸ್ಟ್ ಲೆಫ್ಟ್ ತೊಗೊಂಡ್ರು ಬರ್ತಾರೆ, ಸೆಕೆಂಡ್ ಲೆಫ್ಟ್ ತೊಗೊಂಡ್ರು ಬರ್ತಾರೆ.
ಫಸ್ಟ್ ಲೆಫ್ಟ್ ನಾನು ಹೇಳೋದು, ಫಸ್ಟ್ ಲೆಫ್ಟು ಸೆಕೆಂಡ್ ಲೆಫ್ಟಿಗೆ ಫ್ಲೆಕ್ಸ್ ಹಾಕ್ಬಿಡೋದು ಒಳ್ಳೇದು.
ಸೆಕೆಂಡ್ ಲೆಫ್ಟ್
ನೀವು ಅಲ್ಲೇ ಬಂದು ಇಳಿತೀರಾ, ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ನೀವು ಇಲ್ಲಿ ಬರ್ತೀರಾ.
ದೇವಸ್ಥಾನಕ್ಕೆ ಹೋಗಿ
ಆ ಮೂಲೆಯಲ್ಲಿ ದೇವಸ್ಥಾನ
ನಾವು ದೇವಸ್ಥಾನ ಹೋಗ್ಬೇಕಲ್ವ?
ಅಲ್ಲಿ ಮೂಲೆ, ಹಾಂ, ಅಲ್ಲಿ ಮುಗಿಸ್ಕೊಂಡು ಬರ್ತೀರಾ.
ಫಸ್ಟ್ ಲೆಫ್ಟ್ ಅದು,
ಅದಕ್ಕೆ
ಇದು ಸೆಕೆಂಡ್ ಲೆಫ್ಟ್ ಇಲ್ಲಿಗೆ ಬರೋದು
ಆಮೇಲೆ ಹೋಗೋದು.
ಕಾರೆಲ್ಲ ರೆಡಿ, ಹಂಗೆ ಬರ್ಬೋದು.
ಸೆಕೆಂಡ್ ಲೆಫ್ಟ್.
ನೀವು ಹೋಗಿ ಯೂ ಟರ್ನ್ ಹೊಡ್ಕೊಂಡೆ ಬರ್ಬೇಕು. ಯೂ ಟರ್ನ್ ಹೊಡ್ಕೊಂಡ್ ಬಂದಿದ್ದೆ.
ಇಲ್ಲ ಇಲ್ಲ,
ಅಲ್ಲಲ್ಲ, ಮೈಸೂರಿಂದ ಕಡೆಯಿಂದ ಬರೋದು, ಅದಕ್ಕೆ ಹೇಳ್ತೇನೆ ಯೂ ಟರ್ನ್ ಹೊಡ್ಕೊಂಡ್ ಬರೋದು ಅಂತ.
ನಾನು ಮೈಸೂರು ಕಡೆಯಿಂದ ಬರೋದು.
ಮೈಸೂರು ಕಡೆಯಿಂದ ಯಾಕೆ ಯೂ ಟರ್ನ್ ಮಾಡ್ತೀಯಣ್ಣ?
ದೇವಸ್ಥಾನ ಇಲ್ಲಿ ತಾನೇ ಇರೋದು.
ಅಲ್ಲೇ ಜಾಗ ಐತೆ.
ಓಪನ್ ಬಿಟ್ಟಿದ್ದಾರೆ. ಓಪನ್ ಆಗುತ್ತೆ ಬೆಳಿಗ್ಗೆ. LED vehicle ನಿಲ್ಸ್ಕೊಂಡು ಒಳಗಡೆ.
ಅದನ್ನು ಪ್ಲಾನ್.
ಬರೀ ಆಡಿಯೋ ಮಾಡೋದ್ರ ಬದಲು ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ಹಾ, ಚೆನ್ನಾಗಿರುತ್ತೆ.
DK ಇವತ್ತೆಲ್ಲ ಭಾಳ ವೀರಾವೇಶವಾಗಿ ಮಾತಾಡ್ತಿದ್ದಾರೆ.
ಅತಿ ಹೆಚ್ಚು ಅತಿವೃಷ್ಟಿಯಿಂದ ಹಾನಿಯಾಗಿದೆ, ರೈತರ ಆತ್ಮಹತ್ಯೆ ಆಗಿದೆ, SC STಯ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ದುರ್ಬಳಕೆ ಆಗಿದೆ, ಬಡವರಿಗೆ ಸಿಗಬೇಕಾಗಿದ್ದ ನಿವೇಶನ ಅಧಿಕಾರದ ದುರುಪಯೋಗ ಮಾಡಿ ತಮ್ಮ ಮನೆಗೆ ಹಂಚಿಕೆ ಮಾಡಿಕೊಂಡಿರುವಂತಹ ಹಗರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದನ್ನೆಲ್ಲವನ್ನ ವಿರೋಧಿಸಿ ನಾಳೆ ಕೆಂಗೇರಿಯಿಂದ ಮೈಸೂರು ಚಲೋ ಪಾದಯಾತ್ರೆ ಇಲ್ಲಿಂದ ಅಧಿಕೃತವಾಗಿ ಪ್ರಾರಂಭ ಆಗುತ್ತೆ. ಈಗಾಗಲೇ ರಾಜ್ಯದ ಮೂಲೆ ಮೂಲೆಯಿಂದ ಸ್ವಯಂ ಪ್ರೇರಿತರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅತ್ಯಂತ ಉತ್ಸಾಹದಿಂದ ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರವನ್ನು ವಿರೋಧಿಸಿ ಯುವಕರು, ರೈತರು, ಹೋರಾಟಗಾರರು, ಬಿಜೆಪಿಯ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಆಗಮಿಸ್ತಾ ಇದ್ದಾರೆ. ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ನಾಳೆ ಬೆಳಿಗ್ಗೆ ಇಲ್ಲಿ 9 ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾನ್ಯ ರೈತ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ BS ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಎರಡೂ ಕಡೆಯ ಪಕ್ಷದ ಎಲ್ಲ ಮುಖಂಡರು, ಸನ್ಮಾನ್ಯ R Ashok ಅವರು, ಎಲ್ಲ ಸಂಸದರು, ಶಾಸಕರು ಮತ್ತು ಕೇಂದ್ರ ಸಚಿವರು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು JDSನ ಕಾರ್ಯಕರ್ತರು ನಾವು ಒಟ್ಟಾಗಿ ಪಾದಯಾತ್ರೆಯನ್ನು ಇಲ್ಲಿಂದ ಪ್ರಾರಂಭ. ಮಾನ್ಯ ರಾಧಾಮೋಹನ್ ಅಗ್ರವಾಲ್ ಅವರು ನಾಳೆಯ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಉಸ್ತುವಾರಿಗಳು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ.
ಒಟ್ನಲ್ಲಿ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿಯವರು ಪಾದಯಾತ್ರೆಯ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಈ ಒಂದು ಪ್ರತಿಭಟನೆ ಇನ್ಯಾವ್ಯಾವ ರೀತಿ ನಡೆಯುತ್ತೆ ಎನ್ನುವಂಥದ್ದನ್ನ ನಿಮ್ಮ ಬ್ಲೂಮ್ ಟಿವಿಯು ಆಯಾ ದಿನವೇ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.